Taste Daily. Taste the Daily. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಕ್ರೋಶ ವ್ಯಕ್ತಪಡಿಸಿರುವುದು. ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಲಾಠಿ ಚಾರ್ಜ್ ಹಿನ್ನೆಲೆಯಲ್ಲಿ ಧಾರವಾಡ ಜಿಲ್ಲೆಯ ನರೇಂದ್ರ ಗ್ರಾಮದಲ್ಲಿ ನಡೆದಿತ್ತು ಲಾಠಿ ಚಾರ್ಜ್. ಗ್ರಾಮಕ್ಕೆ ಭೇಟಿಯನ್ನ ನೀಡಿದ್ರು. ಈ ವೇಳೆ ಪೊಲೀಸರ ವಿರುದ್ಧ ಜೋಶಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವುದು. ಗ್ರಾಮಸ್ಥರ ಜೊತೆ ಸಭೆ ನಡೆಸುವಾಗ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ಕೊಳ್ತಾ ಇದ್ರು ಪೊಲೀಸರು. ಪೊಲೀಸರು ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. SP ಕೂಡ ಅಲ್ಲೇ ಇದ್ರು. SP ಅವರ ಎದುರಲ್ಲೇ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು ಕೇಂದ್ರ ಸಚಿವ ಜೋಶಿ. ಯಾರ್ ನೀನು, ಯಾಕೆ ರೆಕಾರ್ಡ್ ಮಾಡ್ತಾ ಇದೀಯಾ ಅಂತ ಪ್ರಶ್ನಿಸಿದ್ದಾರೆ. ಈ ವೇಳೆ ಪ್ರಹ್ಲಾದ್ ಜೋಶಿಗೆ ಸಮಾಧಾನ ಮಾಡೋದಕ್ಕೆ SP ಅವರು ಮುಂದಾಗಿದ್ದಾರೆ. ಯಾರನ್ನು ಕೇಳಿ ಆತ ವಿಡಿಯೋ ಮಾಡ್ದ ಅಂತ ಜೋಶಿ ಅವರು ಮತ್ತೆ ಪ್ರಶ್ನಿಸಿದ್ದಾರೆ. ನಡೀರಿ SP ಕಚೇರಿಗೆಲ್ಲ ಹೋಗೋಣ ಅಂತ ಮೈಕನ್ನ ಕೆಳಗಿಟ್ಟಿದ್ದಾರೆ ಜೋಶಿ ಅವರು. ಸಾಮಾನ್ಯವಾಗಿ ಈ ಥರದ ಪ್ರಕರಣಗಳಲ್ಲಿ ಏನಾದ್ರು ಒಂದು ಸಮಸ್ಯೆ ಆಗಿದೆ, ಲಾಠಿಚಾರ್ಜ್ ಆಗಿದೆ ಅಂತ ಅಂದಾಗ ಯಾರಾದರೂ ಭಾಷಣ ಮಾಡ್ತಾ ಇದ್ರೆ ಅಥವಾ ಪ್ರತಿಭಟನೆ ಮಾಡ್ತಾ ಇದ್ರೆ ಇತ್ತೀಚೆಗೆ ನಮ್ಮ ಪೊಲೀಸರು ವಿಡಿಯೋ ರೆಕಾರ್ಡ್ ಮಾಡ್ತಾರೆ. ಏನು ಮಾತಾಡ್ತಾರೆ, ಯಾರಾದರೂ ಏನಾದರೂ ಅಂತಾರ, ಏನು ಗೆತ್ತ ಎಲ್ಲವನ್ನ ನೋಡೋದಕ್ಕೆ ಸಡನ್ನಾಗಿ ಏನು ಬೇಕಾದ್ರೂ ಡೆವಲಪ್ಮೆಂಟ್ ಆಗಬಹುದು ಅಂತ. ಸೊ ಹಾಗೇನೇ ಇಲ್ಲಿ ವಿಡಿಯೋ ರೆಕಾರ್ಡನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಜೋಶಿ ಅವ್ರಿಗೆ ಸಿಟ್ಟು ಬಂದಿದೆ. ಏನು ಹೇಳಿಲ್ಲ ಕೇಳಿಲ್ಲ, ಸುಮ್ಮನೆ ವಿಡಿಯೋ ರೆಕಾರ್ಡ್ ಮಾಡಿದ್ ಯಾಕೆ, ಯಾರನ್ನು ಕೇಳಿ ಮಾಡಿದ್ರಿ, ಪರ್ಮಿಷನ್ ತಗೊಂಡ್ರಾ, ಸುಮ್ಮನೆ ಹಾಗೆ ಮಾಡ್ತಾ ಇದ್ರೆ ಯಾಕೆ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಆಗಿದೆ. ಮೊನ್ನೆ ಮದ್ದೂರಿನಲ್ಲೆಲ್ಲ ಗಲಾಟೆ ಆದಾಗ ಭಾಷಣ ಎಲ್ಲ ಮಾಡಿದ್ದು ಅಗ್ರೆಸಿವ್ ಆಗಿತ್ತು ಅಂತೆಲ್ಲ ಕೇಸನ್ನು ದಾಖಲು ಮಾಡ್ಕೊಂಡಿದ್ರು, ವಿಡಿಯೋ ರೆಕಾರ್ಡ್ ಎಲ್ಲ ಮಾಡ್ಕೊಂಡಿದ್ರು. ಸೊ ಇತ್ತೀಚೆಗೆ ಇದು ಕಾಮನ್ ಆಗಿದೆ, ಪೊಲೀಸರು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದು. ಬಟ್ ಜೋಶಿ ಅವರಿಗೆ ಅದು ಇಷ್ಟ ಆಗಿಲ್ಲ.
ಏ ಯಾರಪ್ಪ ನೀನ? ಏ ನೀ ಯಾರು ನೀನ? ಏ ಯಾರು ನೀನ? ಏ ತಡಿ ತಡಿ, ನಿನ್ನ ಯಾರ ನೀನ? ಮೈಯಾಗ ಸೊಕ್ಕ ಬಂದೈತೆ ನಿನಗ? ಟೈಪ್ ಮಾಡಿದವ್ರು ಇವ್ರಿ. ಏ ತಡಿ ತಡಿ, ಏ ಮೈಯಾಗ ಸೊಕ್ಕ ಬಂದೈತೆ ನಿನಗ? ನೋಡಿಲ್ಲ, ಆ ಕಮತಿಗೆ ನಿನ್ನ ಕೂಡ ಕೋಟೆ ಕಟ್ತೀನಿ ನಿನ್ನ. ಮೈಯಾಗ ಸೊಕ್ಕ ಬಂದೈತೆ ನಿಮ್ಗ? ಏನ್ ತಿಳ್ಕೊಂಡ್ರಿ ನೀವು? ಯಾರು ಕೇಳೋರು? ನೀ ಯಾರು ಕೇಳ್ತ ಅವ್ನ ಮೊದಲ ಅವ್ನ್ ಸಸ್ಪೆಂಡ್ ಮಾಡ್ಬೇಕು ನೀವು. ಅವ್ನ್ ಸಸ್ಪೆಂಡ್ ಮಾಡಿ. ಅವ್ನ್ ಸಸ್ಪೆಂಡ್ ಮಾಡಿ. ಬೋಲೋ ಭಾರತ್ ಮಾತಾ ಕಿ. ಅವ ಹೆಂಗ ಮಾಡಿದ? ಅವ ಯಾಕೆ ಮಾಡಿದ? ಪೊಲೀಸ್ ಯಾಕೆ ಮಾಡಿದ?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಜೋಶಿಯವರು ಇದ್ದಕ್ಕಿದ್ದ ಹಾಗೇನೆ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆದರು. ಸೊ ಯಾವ ಕಾರಣಕ್ಕೆ ಪೊಲೀಸರು ಇತ್ತೀಚೆಗೆ ನಾರ್ಮಲ್ ಆಗಿ ಈ ಥರದ ಪ್ರಕರಣಗಳೆಲ್ಲ ನಡೆದಾಗ ಅಥವಾ ಅಲ್ಲೇನೋ ಸಮಸ್ಯೆ ಆದಾಗ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾರೆ. ಬಟ್ ಇಷ್ಟೆಲ್ಲ ಸಮಸ್ಯೆ ಆಗೋದಕ್ಕೆ ಕಾರಣ ಏನಂತ ಯಲ್ಲಪ್ಪ?
ನೀತಿ, ಕಳೆದ ಕೆಲವು ದಿನಗಳ ಹಿಂದ್ಗಡೆ ಅಷ್ಟೇ ಅಂದ್ರೆ 11 ದಿನದ ಒಂದು ಗಣೇಶನ ವಿಸರ್ಜನೆ ಮಾಡುವಂತಹ ಸಮಯದಲ್ಲಿ ಒಂದು ಧಾರವಾಡ ತಾಲೂಕಿನ ಒಂದು ನರೇಂದ್ರ ಅಂತ ಒಂದು ಗ್ರಾಮ, ಈ ಒಂದು ನರೇಂದ್ರ ಗ್ರಾಮದಲ್ಲಿ ಒಂದು ಗಣೇಶ ವಿಸರ್ಜನೆ ಸಮಯದಲ್ಲಿ ಒಂದು ಲಾಠಿ ಚಾರ್ಜ್ ಆಗುತ್ತೆ. ಈ ಒಂದು ಲಾಠಿ ಚಾರ್ಜ್ ಆದಂತಹ ಸಮಯದಲ್ಲಿ ಇಲ್ಲಿ ಅಂದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆ ಗ್ರಾಮಕ್ಕೆ ತೆರಳುತ್ತಾರೆ. ಗ್ರಾಮಕ್ಕೆ ತೆರಳಿ ಆ ಗ್ರಾಮಸ್ಥರ ಜೊತೆ ಇಲ್ಲಿ ಅಂತಂದ್ರೆ ಒಂದು ಸಭೆಯನ್ನು ಮಾಡಲು ಇಲ್ಲಿ ಅಂದ್ರೆ ನಿನ್ನೆ ರಾತ್ರಿ ಮುಂದಾಗ್ತಾರೆ. ಇದೇ ಒಂದು ಸಮಯದಲ್ಲಿ ಯಾರು ಅವತ್ತು ಏನೋ ಈಗ ಲಾಠಿ ಚಾರ್ಜ್ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ರು ಅದೇ ಒಂದು ಪೊಲೀಸರು ಇಲ್ಲಿ ಅಂದ್ರೆ ನಿನ್ನೆ ಇಲ್ಲಿ ಆ ಒಂದು ಪ್ರಹ್ಲಾದ್ ಜೋಶಿ ಅವರು ಮಾತಾಡುವಂತಹ ಸಮಯದಲ್ಲಿ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ. ಅದು ಯಾವುದೇ ಒಂದು ಸಭೆ ಸಮಾರಂಭಗಳು ನಡೆದಾಗ ಇಲ್ಲದ್ರೆ ಈ ಪೊಲೀಸರು ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡೋದು ಕಾಮನ್. ಆದ್ರೆ ಇಲ್ಲಿ ಅಂದ್ರೆ ಅವತ್ತು ಲಾಠಿ ಚಾರ್ಜ್ ಆಗ್ಲಿಕ್ಕೆ ಇವರೇ ಮೇನು ಕಾರಣ ಅಂತೇಳಿ ಆ ಗ್ರಾಮಸ್ಥರ ಆರೋಪ. ಹೀಗಾಗಿ ಅದೇ ಆ ಪೊಲೀಸ್ ಸಿಬ್ಬಂದಿ ಇಲ್ಲಿ ಅಂದ್ರೆ ಮುಂದ್ಗಡೆ ನಿಂತಿರಂತಹ ಸಮಯದಲ್ಲಿ ಆ ಗ್ರಾಮಸ್ಥರು ಇವರೇ ಮೊನ್ನೆ ಈ ರೀತಿ ಮಾಡಿದ್ದು, ಇವರಿಂದಲೇ ನಮ್ಮೂರಲ್ಲಿ ಲಾಠಿ ಚಾರ್ಜ್ ಆಗಿದ್ದು, ಇವರೇ ಲಾಠಿ ಚಾರ್ಜ್ ಮಾಡಿದ್ದು ಅನ್ನೋದು ಆ ಗ್ರಾಮಸ್ಥರು ಪ್ರಹ್ಲಾದ್ ಜೋಶಿ ಅವರ ಮುಂದೆ ಅಳಲು ತೋಡ್ಕೊಂಡಿರ್ತಾರೆ. ಇದೇ ಒಂದು ಕಾರಣಕ್ಕೆ ಇಲ್ಲಿದ್ರೆ ಪ್ರಹ್ಲಾದ್ ಜೋಶಿ ಅವರು ಯಾರು ಇಲ್ಲಿ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡ್ಕೊಳ್ತಿರ್ತಾರೆ ಅಂತಹ ಪೊಲೀಸ್ ಸಿಬ್ಬಂದಿಯನ್ನ ಗದರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಏನು ನಿನ್ಗೆ ಅಷ್ಟು ಸೊಕ್ಕ ಅನ್ನೋ ಒಂದು ಮಟ್ಟಿಗೆ ಇಲ್ಲಿ ಅಂತಾರೆ ಮಾತಾಡ್ತಾರೆ. ಮೈಯಲ್ಲಿ ಸೊಕ್ಕ, ನೀನು ಇದೇ ರೀತಿಯಾಗಿ ಮುಂದುವರೆದ್ರೆ ಅಂತಂದ್ರೆ ಇಲ್ಲಿರುವಂತಹ CPI ಕಮ್ಮತ್ತಿಗೆ ಇರ್ಬೋದು ಮತ್ತು ನಿನ್ನನ್ನೂ ಕೂಡ ಇಲ್ಲಿ ಅಂದ್ರೆ ಕೋರ್ಟ್ಗೆ ಕರೆದುಕೊಂಡು ಹೋಗ್ತೀನಿ ಅನ್ನೋ ಮಾತನ್ನ ಇಲ್ಲಿ ಅಂತಂದ್ರೆ ನಾನು ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅನ್ನೋ ಮಾತನ್ನ ಪ್ರಹ್ಲಾದ್ ಜೋಶಿ ಹೇಳ್ತಾರೆ. ಇದೇ ಒಂದು ಸಮಯದಲ್ಲಿ ಅಂದ್ರೆ ಇದೆಲ್ಲವೂ ಆಗಿದ್ದು ಒಂದು ಅದೇ ಒಂದು SP ಅವರ ಸಮ್ಮುಖದಲ್ಲೇ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ SP ಅವರ ಎದುರೇ ಇಲ್ಲಿದ್ರೆ ಇಂತಹ ಘಟನೆ ಆಗುತ್ತೆ. ಇದರಿಂದ ಕೆಲವೊಂದಿಷ್ಟು ಸಮಯದಲ್ಲಿ ಅಂದ್ರೆ SP ಅವರು ವಿಚಲಿತರಾಗ್ತಾರೆ ಮತ್ತು ಜೋಶಿ ಅವರ ಮಾತು ಕೇಳಿ ಅಂತಾರೆ ಆ ನರೇಂದ್ರ ಗ್ರಾಮಸ್ಥರು ಇರ್ತಾರೆ, ಯುವಕರು ಇಲ್ಲಿದ್ರೆ ಚೀರಾಟವನ್ನ ಮಾಡ್ತಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.